Hi dears, welcome to Keerthi vlogger. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಮಳೆ ಸೀಸನ್ ಅಲ್ವಾ, ಅದಕ್ಕೋಸ್ಕರ ಗರಂ ಗರಮಾಗಿ ಉಪ್ಪಿನ ಶೇಂಗಾ ಕಡಲೆ ಬೀಜ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದು ತುಂಬ ಚೆನ್ನಾಗಾಗಿತ್ತು. ಸಿಮ್ ಸಿಂಪಲ್ ಆ್ಯಂಡ್ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಈವ್ನಿಂಗ್ ಸ್ನ್ಯಾಕ್ಸಿಗಾದ್ರು ಮಾಡ್ಕೋಬೋದು, ಇಲ್ಲ ಸ್ಟೋರೇಜ್ ಮಾಡ್ಕೊಂಡು ಬೇಕಾದ್ರೂ ತಿನ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೆಲ್ಲರೂ ಇಷ್ಟಪಡ್ಬೋದಾದಂಥ ಉಪ್ಪಿನ ಶೇಂಗಾ ಕಡಲೆ ಬೀಜ. ಅದನ್ನು ನೋಡೋಣ ಬನ್ನಿ ಯಾವ ರೀತಿ ಮಾಡೋದು ಅಂತ. ಮೊದಲಿಗೆ ನಾನು ಇದನ್ನು ಕಡಲೆ ಬೀಜ ಒಂದು ಬೌಲ್ ತಗೊಂಡಿದ್ದೀನಿ. ಅದಕ್ಕಿಂತ ಮುಂಚೆ ಗ್ಯಾಸ್ ಸ್ಟವ್ ಹಚ್ಚಿಬಿಟ್ಟು ನಾನು ನೀರನ್ನ ಕಾಯಕ್ಕಿಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ಕಡಲೆ ಬೀಜ ಇಲ್ಲಿ ಒಂದು ಬೌಲ್ ತಗೊಂಡಿದ್ದೀನಿ. ಆ ಬೌಲ್ ಕಡ ಕಡಲೆ ಬೀಜನ ನೀರು ಕುದೀತಿರೋ ನೀರಿಗೆ ಸೇರಿಸ್ಬೇಕು. ಸೇರಿಸಿ ಏನಿಲ್ಲ ಅಂದರೂ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗಂತೂ ಮಳೆ ಸೀಸನ್ನು, ಇದನ್ನು ಮಾಡಿಟ್ಕೊಂಡ್ರೆ ನಾವು ಯಾವಾಗ ಬೇಕೋ ಆವಾಗ ತಿನ್ಕೊ ತಿನ್ಬೋದು. ಮತ್ತು ಊಟಕ್ಕೆ ರಸಮ್ಗೆಲ್ಲ ಸೈಡ್ಗೆ ಚೆನ್ನಾಗಿರುತ್ತೆ. ಮತ್ತು ಇವಾಗ ನೀರು ಕುದೀತಿರೋ ನೀರಿಗೆ ನಾನು ಕಡಲೆ ಬೀಜನ ಸೇರಿಸ್ತಾ ಇದ್ದೀನಿ. ಅದಕ್ಕೆ ಇವಾಗ ಒಂದು ಸ್ವಲ್ಪ ಉಪ್ಪು ಸಹ ಹಾಕಬೇಕು. ಬೇಯಬೇಕಾದ್ರೇ ಎಷ್ಟು ಬೇಕೋ ಅಷ್ಟು ರುಚಿಗೆ ನೋಡಿ ಉಪ್ಪು ಹಾಕಬೇಕು. ನಾನು ಉಪ್ಪು ಸೇರಿಸಾದ್ಮೇಲೆ ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬೇಯಕ್ಕೆ ಬಿಟ್ಟಿದ್ದೀನಿ. ಒಂದು ಸ್ಪೂನ್ ಸಹಾಯದಿಂದ ಉಪ್ಪನ್ನ ಮಿಕ್ಸ್ ಮಾಡ್ಕೋಬೇಕು. ಉಪ್ಪಿನ ಶೇಂಗಾ ಕಡಲೆ ಬೀಜ ತುಂಬ ಚೆನ್ನಾಗಿರುತ್ತೆ. ಹೊರಗಡೆ ಎಲ್ಲ ಕಾಸು ಕೊಟ್ಟು ತಂದು ತಿನ್ನೋಕ್ಕಿಂತ ಬದಲು ನಾವು ಮನೇಲೇ ಪಟ ಪಟ ಅಂತ ರೆಡಿ ಮಾಡ್ಕೋಬಹುದು. ಈಗ ಇದು ಆಲ್ಮೋಸ್ಟ್ ಬೆಂದಿದೆ. ಇವಾಗ ಇದನ್ನು ನೀರು ಬಸ್ದುಬಿಟ್ಟು ಒಂದು ಪ್ಲೇಟ್ಗಾಗಿರ್ಬೋದು, ಇಲ್ಲ ಒಂದು ಬೌಲ್ಗಾಗಿರ್ಬೋದು ಸೇರಿಸ್ಕೋಬೇಕು. ಇದು ಸೇರಿಸ್ಕೊಂಡಾದ್ಮೇಲೆ ನಾವು ಸ್ವಲ್ಪ ಬಿಸಿ ಇದ್ದಾಗಲೇ ಇದಕ್ಕೆ ಉಪ್ಪನ್ನ ಮಿಕ್ಸ್ ಮಾಡ್ಕೋಬೇಕು. ಉಪ್ಪನ್ನ ಮಿಕ್ಸ್ ಮಾಡಿಬಿಟ್ಟು ನಾನು ಇದನ್ನು ಬೇಕಾದ್ರೆ ನಾವು ಎರಡು ರೀತಿ ಸಹ ಮಾಡ್ಕೋಬೋದು. ಓವನ್ ಇದ್ದರೆ ಓವನಲ್ಲಿ ಬೇಕಾದ್ರೂ ರೋಸ್ಟ್ ಮಾಡ್ಕೋಬೋದು, ಇಲ್ಲಾಂದರೆ ಒಂದು ಬಾಣಲಿಗೆ ನಾವು ಉಪ್ಪನ್ನ ಸೇರಿಸ್ಬಿಟ್ಟು ಇದು ಉಪ್ಪು ಸೇರಿಸಿರ್ತೀವಲ್ವ, ಅದನ್ನು ಚೆನ್ನಾಗಿ ಹುರಿಬೇಕು. ಬೆ ಬೆಂದಿರೋಂಥ ಕಡಲೆ ಬೀಜನ ಉಪ್ಪಿನ ಜೊತೆ ಸೇರಿಸಿ ಹುರಿಯೋದ್ರಿಂದ ಗರಂ ಗರಂ ಆಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಓವನಿಂದ ಮಾಡ್ತಾಯಿದ್ದೀನಿ. ಈಗ ಈ ಬೌಲ್ಗೆ ನಾನು ಕಡಲೆ ಬೀಜ ಬೆಂದಿರೋಂಥ ಕಡಲೆ ಬೀಜನ ಉಪ್ಪು ಸೇರಿಸ್ಬಿಟ್ಟು ಮಿಕ್ಸ್ ಮಾಡಿ ಚೆನ್ನಾಗಿ ಓವನಲ್ಲಿ ಇಡ್ತಾಯಿದ್ದೀನಿ. ನಾವು ಉಪ್ಪು ಸೇರಿಸ್ಬೇಕಾದ್ರೆ ನೋಡಿ ಉಪ್ಪು ಸೇರಿಸ್ಕೋಬೇಕು. ನಾವು ಬೇಯಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿದ್ವಲ್ವ, ಇವಾಗ ಮಿಕ್ಸ್ ಮಾಡಬೇಕಾದ್ರೂ ಅಷ್ಟೇ ನಾವು ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಅದು ಕಡಲೆ ಬೀಜದ ಮೇಲೆ ಬೈಂಡಿಂಗಿಗೋಸ್ಕರ ನಾವು ಉಪ್ಪನ್ನ ಉದುರಿಸಿ ಮಿಕ್ಸ್ ಮಾಡೋದು. ಇವಾಗ ಬಿಸಿ ಇದ್ದಾಗಲೇ ಚೆನ್ನಾಗಿ ಮಿಕ್ಸ್ ಮಾಡೋದ್ರಿಂದ ಮೇಲ್ಗಡೆ ಎಲ್ಲ ಉಪ್ಪು ಬೈಂಡ್ ಬೈಂಡಿಂಗ್ ಆಗುತ್ತೆ. ರೋಸ್ಟ್ ಮಾಡಬೇಕಾದ್ರೆ ಗರಂ ಗರಂ ಆಗಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಓವನಲ್ಲಿ ಮಾಡ್ತಾಯಿದ್ದೀನಿ. ಫಸ್ಟು ನಾನು ಒಂದು ನಿಮಿಷ ಇಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ. ಅದು ಒಂದು ನಿಮಿಷ ಇಟ್ಟಿದ್ದೆ ನಾನು ಫಸ್ಟ್ ಟೈಮ್ ಇದು ಮಾಡಿದ್ದು. ಒಂದು ನಿಮಿಷಕ್ಕಿದು ರೋಸ್ಟ್ ಆಗಿರಲಿಲ್ಲ. ಮತ್ತು ಇದನ್ನು ಬೌಲ್ನ ಆಚೆ ತೆಗೆದುಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಮತ್ತು ನಾನು ಐದು ನಿಮಿಷ ರೋಸ್ಟ್ ಆಗೋಕ್ಕೆ ಓವನಲ್ಲಿ ಮತ್ತೆ ಇಟ್ಟೆ. ಆವಾಗ ತುಂಬ ಚೆನ್ನಾಗಾಗಿತ್ತು. ನನಗೆ ಫಸ್ಟ್ ಗೊತ್ತಾಗಲಿಲ್ಲ, ಅದರಿಂದ ನಾನು ಒಂದು ನಿಮಿಷ ಇಟ್ಟೆ. ಓವನ್ ಇರೋರು ಫಸ್ಟೇ ನಾವು ಐದು ನಿಮಿಷ ಇಟ್ಕೊಂಡು ಸೆಟ್ ಮಾಡಿಬಿಟ್ಟು ಓವನಲ್ಲಿಟ್ಟು ರೋಸ್ಟ್ ಮಾಡೋದ್ರಿಂದ ಗರಂ ಗರಮಾಗಿ ಚೆನ್ನಾಗಿ ಬರುತ್ತೆ. ಈವ್ನಿಂಗ್ ಸ್ನ್ಯಾಕ್ಸ್ಗಾಗಿರ್ಬೋದು, ಈ ಮಳೆಗಾಲದಲ್ಲಾಗಿರ್ಬೋದು, ಇಲ್ಲ ಟೀ ಕಾಫಿಗಾಗಿರ್ಬೋದು ತುಂಬ ಚೆನ್ನಾಗಿರುತ್ತೆ. ಇದು ಸ್ಟೋರೇಜ್ ಸಹ ಮಾಡಿಕೊಂಡು ತಿನ್ಬೋದು. ಇಲ್ಲಾಂದರೆ ಎಲ್ಲಾನ ಟ್ರಿಪ್ ಹೋಗ್ಬೇಕಾದ್ರೂ ಸಹ ಈ ರೀತಿ ಮಾಡ್ಕೊಂಡು ತಗೊಂಡೋಗೋದ್ರಿಂದ ಟೈಮ್ ಪಾಸ್ಗೆ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಈ ರೀತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನೋಡ್ತಿರ್ಬೋದು ಇಲ್ಲಿ ರೋಸ್ಟ್ ಆಗಿದೆ. ಐದು ನಿಮಿಷ ಇಟ್ಟಿದ್ದಕ್ಕೆ ಬೇಗ ಆಯಿತು. ನಾನು ಫಸ್ಟೇ ಐದು ನಿಮಿಷ ಇಡಬೇಕಿತ್ತು, ಫಸ್ಟ್ ಗೊತ್ತಾಗಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಎರಡು ಸತಿ ಮಾಡೋಂಗಾಯಿತು. ಈಗ ರೆಡಿಯಾಗಿದೆ, ತುಂಬ ಚೆನ್ನಾಗಾಗಿತ್ತು. ಅಂಗಡಿಯಲ್ಲಿ ಯಾವ ರೀತಿ ಸಿಗುತ್ತೋ ಆ ರೀತಿ ಆಗಿತ್ತು. ಗರಂ ಗರಂ ಆಗಿ ತುಂಬ ಚೆನ್ನಾಗಿರುತ್ತೆ. ಇದು ನಾನು ಸ್ಟೋರೇಜ್ ಬಾಕ್ಸಲ್ಲಿ ಶೇಖರಿಸಿ ಸಹ ಇಟ್ಕೋಬೋದು, ಸ್ಟೋರೇಜ್ ಮಾಡಿಕೊಂಡು. ನೋಡ್ತಿರ್ಬೋದು ಇಲ್ಲಿ ನೋಡಿ ಸಿಪ್ಪೆ ಎಲ್ಲ ಎಷ್ಟು ಚೆನ್ನಾಗಿ ಬಿಡ್ತಿದೆ ಅಂತ, ತುಂಬ ಚೆನ್ನಾಗಿತ್ತು. ನೀವು ಈ ರೀತಿ ಒಂದ್ಸತಿ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thanks for watching. Next ವಿಡಿಯೋದಲ್ಲಿ ಸಿಗೋಣ. Bye, take care.